ಸಂಬಂಧಪಟ್ಟಂತೆ 9ನೇ ಸಮಾಧಿಯಲ್ಲಿ ಕಳೇಬರ ಸಿಕ್ಕೇ ಸಿಗುತ್ತಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಇದಕ್ಕೆ ಕೆಲವು ಕಾರಣಗಳು ಕೂಡ ಇದ್ದಾವೆ. 9ನೇ ಸಮಾಧಿಯಲ್ಲಿ ಕಳೇಬರ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಕಾನ್ಫಿಡೆನ್ಸ್ನಲ್ಲಿ ಅನಾಮಿಕ ವ್ಯಕ್ತಿ ಇದ್ದಾನೆ. ಇದರ ಜೊತೆ ಜೊತೆಗೆ 9ನೇ ಪಾಯಿಂಟ್ 10, 11, 12, 13 ಈ ಪಾಯಿಂಟ್ಗಳನ್ನು ಗುರುತಿಸೋದಕ್ಕೆ ಅತಿ ಕಡಿಮೆ ಸಮಯ ಪಡ್ಕೊಂಡಿದ್ದ. ಅತಿ ಕಡಿಮೆ ಸಮಯದಲ್ಲಿ ಈ ಪಾಯಿಂಟ್ಗಳನ್ನು ಮಾರ್ಕ್ ಮಾಡಿದ್ದ. ಹೀಗಾಗಿ ಈ ಒಂದು ಪಾಯಿಂಟ್ಗಳಲ್ಲಿ ಕಳೇಬರ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಒಂದು ಆತ್ಮವಿಶ್ವಾಸದಲ್ಲಿ ಅನಾಮಿಕ, ಅದೇ ರೀತಿಯಾಗಿ SIT ಅಧಿಕಾರಿಗಳು ಕೂಡ ಇದ್ದಾರೆ. 5ನೇ ದಿನದ ಹೈ ವೋಲ್ಟೇಜ್ ಕಾರ್ಯಾಚರಣೆಗೆ ಈಗ ಕ್ಷಣಗಣನೆ ಆರಂಭವಾಗ್ತಾ ಇದೆ. 9ನೇ ಪಾಯಿಂಟ್ನಲ್ಲಿ ಹಸಿರು ಪರದೆ ಕಟ್ಟಿದ್ದಾರೆ ಸಿಬ್ಬಂದಿಗಳು. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಈ 9ನೇ ಪಾಯಿಂಟ್ನಲ್ಲಿ ಈಗ ಅಧಿಕಾರಿಗಳು ಹಸಿರು ಪರದೆ ಕಟ್ಟಿದ್ದಾರೆ. ಅಂದರೆ ಆಚೆಯಿಂದ ಯಾರಿಗೂ ಅದು ಕಾಣದ ರೀತಿಯಲ್ಲಿ ಕಾರ್ಯಾಚರಣೆ ನಡೆಸೋದಕ್ಕೆ ಅಂತ SIT ಅಧಿಕಾರಿಗಳು ಒಂದು ಹಸಿರು ಪರದೆ ಕಟ್ಟಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಶೋಧ ಕಾರ್ಯಾಚರಣೆ ಆರಂಭ ಆಗತ್ತೆ. ಎಂದಿನಿಂದ ನದಿ ತೀರ ಹೊರತಾಗಿರುವಂತಹ ಪ್ರದೇಶದಲ್ಲಿ ಶೋಧ ಕಾರ್ಯ ನಡೆಯುತ್ತೆ. ಹೆದ್ದಾರಿ ಪಕ್ಕದಲ್ಲೇ ಇರುವಂತಹ 4 ಪಾಯಿಂಟ್ಗಳು, ಈ 4 ಪಾಯಿಂಟ್ಗಳೇನಿದ್ದಾವೆ ಇಲ್ಲಿ ಶವದ ಕಳೆಬರ, ಅಸ್ಥಿ ಪಂಜರ ಸಿಕ್ಕೇ ಸಿಗತ್ತೆ ಅನ್ನುವಂತಹ ವಿಶ್ವಾಸದಲ್ಲಿ, ಭರವಸೆಯಲ್ಲಿ ಒಂದೆಡೆ ಅನಾಮಿಕ ವ್ಯಕ್ತಿ, ಅದರ ಜೊತೆ ಜೊತೆಗೆ SIT ಅಧಿಕಾರಿಗಳು ಕೂಡ ಇದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಬಹಳಷ್ಟು ವಿಶ್ವಾಸದಿಂದ ಶವ ಹೂತಿರುವಂತಹ ಈ ಜಾಗಗಳನ್ನು ದೂರುದಾರ ತೋರಿಸಿದ್ರು. ಇವತ್ತು ಪಾಯಿಂಟ್ ನಂಬರ್ 9, 10, 11, 12, 13ರಲ್ಲಿ ಶೋಧ ನಡೆಯುವಂತಹ ಸಾಧ್ಯತೆ ಇದೆ. ಇನ್ನು ಒಂದು ವೇಳೆ 9ನೇ ಪಾಯಿಂಟು ಅಥವಾ 10ನೇ ಪಾಯಿಂಟ್ನಲ್ಲಿ ಶವದ ಕಳೆಬರ ಏನಾದರೂ ಸಿಕ್ಕಿದ್ದೆ ಆದರೆ ಆಗ ಸಮಯ ಜಾಸ್ತಿ ತೆಗೆದುಕೊಳ್ಳುತ್ತೆ. ಅಂದರೆ ಆ ಒಂದು ಕಳೆಬರವನ್ನು ರಿಟ್ರೀವ್ ಮಾಡೋದಕ್ಕೆ ಅಂತ ಸರಿಸುಮಾರು 5ರಿಂದ 6 ಗಂಟೆ ಸಮಯಾವಕಾಶ ಬೇಕಾಗುತ್ತೆ. ಹೀಗಾಗಿ ಒಂದು ವೇಳೆ ನಿಜವಾಗ್ಲೂ ಇಲ್ಲಿ ಕಳೆಬರ ಸಿಕ್ಕಿದ್ದೇ ಆದರೆ ಆಗ ಸಹಜವಾಗಿ ಪ್ರಕ್ರಿಯೆ ವಿಳಂಬ ಆಗತ್ತೆ. ಇನ್ನು ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, SIT ಅಧಿಕಾರಿಗಳು ಈಗ ಸ್ಥಳದಲ್ಲಿ ಇರುವಂತಹ ಕಾರ್ಮಿಕರ ಕೈಯಿಂದ ಇಡೀ ರಸ್ತೆ ಉದ್ದಕ್ಕೂ, ಆ ಒಂದು ರಸ್ತೆ ಏನಿತ್ತು ಆ ರಸ್ತೆಯ ಉದ್ದಕ್ಕೆ ಆ ಒಂದು ಗ್ರೀನ್ ಬಟ್ಟೆಯನ್ನ ಕಟ್ಟಿಸಿದ್ದಾರೆ. ಪ್ರಮುಖ ಕಾರಣ ಈ ಒಂದು ಸಂಪೂರ್ಣ ತನಿಖೆ ಏನಿದೆ ಆ ತನಿಖೆಯ ಗೌಪ್ಯತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಅಂತ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಆ ಒಂದು ಸ್ಥಳ ಏನಿದೆ, ಈಗ ಈ ನದಿ ತೀರದಲ್ಲಿ ಇರುವಂತಹ ಪ್ರದೇಶಗಳಲ್ಲಿ ಇರೋ ಜನ, ಅದೇ ರೀತಿಯಾಗಿ ಸ್ಥಳದಲ್ಲಿ ಇರುವಂತಹ ಜನರಲ್ಲಿ ಸಾಕಷ್ಟು ಆತಂಕ ಕೂಡ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಗೌಪ್ಯತೆಯನ್ನು ಕಾಪಾಡಿಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳಾಗಿರುವಂತಹ ಆದಿತ್ಯ ಹಾಗೂ ಪ್ರಕಾಶ್ ಇಬ್ಬರು ಆ ಸ್ಥಳದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಈಗ 9ನೇ ಪಾಯಿಂಟ್ ಇನ್ನೇನು ಉತ್ಖನನ ಮಾಡಬೇಕು, ಹೀಗಾಗಿ ಸ್ಥಳದಲ್ಲಿ ಯಾವ ರೀತಿ ವಾತಾವರಣ ಇದೆ, ಈ ಬಗ್ಗೆ ಏನೆಲ್ಲ ಮಾಹಿತಿಗಳು ನಿಮಗೆ ಲಭ್ಯವಾಗಿದೆ, ಇಬ್ಬರು ಈ ಮಾಹಿತಿಗಳನ್ನ ನಮ್ಮ ರಾಜ್ಯದ ಜನತೆಗೆ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ನೇತ್ರಾವತಿ ಸ್ನಾನಘಟ್ಟದ ಕೇವಲ 100ರಿಂದ 150 ಮೀಟರ್ ಇರುವಂತಹ ಪಾಯಿಂಟ್ ನಂಬರ್ 9ಗೆ ಈಗಾಗಲೇ ಸಿಬ್ಬಂದಿಗಳು ಬಂದಿದ್ದಾರೆ. ಜೊತೆಗೆ ಸ್ಥಳೀಯ ಅಧಿಕಾರಿಗಳು ಕೂಡ ಈಗಾಗಲೇ ಬಂದಿರುವಂಥದ್ದು. ಸುಮಾರು 10 ಅಡಿಯ ಪರದೆಯನ್ನು ಹಾಕಿ ಸುತ್ತಲೂ ಈಗಾಗಲೇ ಅದನ್ನು ಕ್ಲೋಸ್ ಮಾಡಲಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ 9ರಲ್ಲಿ ಉತ್ಖನನ ಕಾರ್ಯ ಆರಂಭವಾಗುತ್ತೆ. ಜೊತೆಗೆ ಸಿಬ್ಬಂದಿಗಳು ಕೂಡ ಈಗಾಗಲೇ ಹಾಜರಿರುವಂಥದ್ದು. ಕಳೆದ 4-5 ದಿನಗಳಿಂದಲೂ ಈಗಾಗಲೇ ಅಂದರೆ ಇದಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ಜೊತೆಗೆ ಒಂದಿಷ್ಟು ಹಂಚಿಕೊಳ್ಳೋದಕ್ಕೆ ನಮ್ಮ ಜೊತೆ ಸ್ವತಃ ಇಲ್ಲಿ ಪ್ರತ್ಯಕ್ಷ ವರದಿ ಮಾಡಿರುವಂತಹ ಮಂಗಳೂರಿನ ಪ್ರತಿನಿಧಿ ಆದಿತ್ಯ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಆದಿತ್ಯ ಅವ್ರಿಗೆ ಹೆಚ್ಚಿನ ಮಾಹಿತಿ ಇದೆ ಇಲ್ಲಿ ಅಧಿಕಾರಿಗಳ ಬಗ್ಗೆ ಆಗಿರ್ಬೋದು, ಜೊತೆಗೆ ಇಲ್ಲಿ ಏನೇನು ನಡೆಯುತ್ತೆ, ಜೊತೆ ಈಗ 6ನೇ ಪಾಯಿಂಟ್ ನಂಬರ್ 6ರಲ್ಲಿ ಏನೆಲ್ಲ ಸಿಕ್ಕಿತ್ತು ಎಲ್ಲವೂ ಕೂಡ ಸಾಕಷ್ಟು ಹೆಚ್ಚಿನ ಮಾಹಿತಿ ಇದೆ. ಅವ್ರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಆದಿತ್ಯ, ಈ ಪ್ರಕರಣದ ಬಗ್ಗೆ ಹೆಚ್ಚಿನ ನಿಮಗೆ ವಿಚಾರಗಳು ಕೂಡ ಗೊತ್ತಿರುವಂಥದ್ದು. ಜೊತೆಗೆ ಇವತ್ತು ಪಾಯಿಂಟ್ ನಂಬರ್ 9ರಲ್ಲಿ ಸಿದ್ಧತೆಗಳು ಕೂಡ ನಡೀತಾ ಇದೆ. ಅನಾಮಿಕ ಬರ್ತಾರೆ ಅಥವಾ ಬರಲ್ಲ, ಈ ರೀತಿಯಾದಂತಹ ಒಂದು ಚರ್ಚೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇತ್ತು. ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ? ಅಂದರೆ ಈ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಅಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ?
ಅಂದರೆ ಪ್ರಕಾಶ್ ಅವರೇ, ಯಾಕಂದರೆ ಇಷ್ಟು ದಿನ ನಡೆದಂಥ ಒಂದು ಕಾರ್ಯಾಚರಣೆ ಒಂಥರ ಬೇರೆ ಥರ, ಆ ಲೆಕ್ಕ ಬೇರೆ. ಸೊ ಇವತ್ತು ನಡೆಯುವಂಥ ಕಾರ್ಯಾಚರಣೆ ಒಂಥರ ಬೇರೆ. ನಿಮ್ಮ ಅನುಭವ ಆಗಿರಬಹುದು ಇವತ್ತಿಲ್ಲಿ ನಡೀತಾ ಇರುವಂಥ ಡೆವಲಪ್ಮೆಂಟ್ಗಳು. ಒಂದೇನು ಅಂದರೆ, ನೇತ್ರಾವತಿಗೆ ಆತ ಎಂಟ್ರಿ ಆದಂಥ ಸಂದರ್ಭ, ಆ ಸ್ನಾನಘಟ್ಟದಲ್ಲಿ ಎಂಟ್ರಿ ಆದಂಥ ಸಂದರ್ಭ ಬಹುತೇಕರು ಅಂದ್ಕೊಂಡಿದ್ರು ಇಲ್ಲಿ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂದರೆ ಬಹಳ ಚಾಲೆಂಜಿಂಗ್ ಆಗಿತ್ತು ಆ ಜಾಗಗಳು. ಮತ್ತು ಆತ ಕೂಡ ಬಹಳ ಕಾನ್ಫಿಡೆನ್ಸ್ ಆಗಿ ತೋರಿಸಿದಂಥ ಜಾಗಗಳು ಕೂಡ ಅಲ್ಲಿ ಫೇಲ್ ಆಗಿರುವಂಥದ್ದು ಇದೆ. ಪ್ರಮುಖವಾಗಿ ಪಾಯಿಂಟ್ ನಂಬರ್ 1, ಅಲ್ಲಿ ಸುಮಾರು 10 ಅಡಿ ಅಗಲದವರೆಗೂ ಕೂಡ ಅಗ್ದಿದ್ದಾರೆ, ಹಿಟ್ಯಾಚಿಯನ್ನು ಬಳಸಿದ್ದಾರೆ, ಅಲ್ಲಿ ಏನೂ ಸಿಗಲಿಲ್ಲ. ಪಾಯಿಂಟ್ ನಂಬರ್ 2ಗೆ ಹೋದರು, ಅಲ್ಲಿ ಆತ ಸ್ವಲ್ಪ ವಿಶ್ವಾಸವನ್ನು ಕಳೆದುಕೊಂಡ, ಅಲ್ಲೂ ಏನೂ ಸಿಗಲಿಲ್ಲ. ಪಾಯಿಂಟ್ ನಂಬರ್ 3ನಲ್ಲೂ ಏನೂ ಸಿಗಲಿಲ್ಲ. ಈ ಸಂದರ್ಭ ಜನರಿಗೆ ಅಂದರೆ ಜನರಲ್ಲೂ ಕೂಡ ಒಂದು ಅಭಿಪ್ರಾಯಗಳು ಬೇರೆ ಬೇರೆ ಆಗ್ತಾ ಬಂತು. ಯಾರು ಈತ ಹೇಳಿರುವಂಥ ಆರೋಪಗಳು ನಿಜ ಅನ್ನುವಂಥ ರೀತಿಯಲ್ಲಿ ಆತನ ಪರ ವಹಿಸಿದರು, ಅವರಲ್ಲೂ ಒಂದು ರೀತಿ ಅನುಮಾನಗಳು ಮೂಡೋದಕ್ಕೆ ಸ್ಟಾರ್ಟ್ ಆಯಿತು, ಬೇರೆ ಬೇರೆ ಚರ್ಚೆಗಳು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಪಾಯಿಂಟ್ ನಂಬರ್ 6ಗೆ ಹೋದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಬದಲಾಯಿತು. ಮತ್ತೆ ಆತ ಮಾಡ್ತಾ ಇರುವಂಥ ಆರೋಪಕ್ಕೆ ಸಿಕ್ಕಿದಂಥ ಪುಷ್ಟಿ ಅದು. ಸೊ ಅಲ್ಲಿ ಇಡೀ ಪ್ರಕರಣ ಬೇರೆದೇ ಒಂದು ಆಯಾಮವನ್ನು ಪಡೆದುಕೊಳ್ತು. ಯಾಕಂದ್ರೆ ಪಾಯಿಂಟ್ ನಂಬರ್ 5 ತನಕ ಏನು ಸಿಗ್ಲಿಲ್ಲ ಅಂತ ಆದಂಥ ಸಂದರ್ಭ 8ಗೆ ಹೋಗುವವರೆಗೂ ಏನು ಸಿಗೋದಿಲ್ಲ ಅನ್ನುವಂಥ ಚರ್ಚೆಗಳು ಇತ್ತು. ಯಾಕಂದರೆ ಪ್ರವಾಹ ಬಂತು, ನೀರು ನಿಲ್ತಿತ್ತು, ಅಲ್ಲಿದ್ದು ವಾತಾವರಣ ಬದಲಾಗಿದೆ, ಹೀಗೆ ಬೇರೆ ಬೇರೆ ಚರ್ಚೆಗಳಿದ್ದಂಥ ಸಂದರ್ಭ ಇಡೀ ಪ್ರಕರಣಕ್ಕೆ ಒಂದು ಡೈವರ್ಷನ್ ಅನ್ನು ಕೊಟ್ಟಿದ್ದು ಪಾಯಿಂಟ್ ನಂಬರ್ 6 ಅಂತ. ಸೊ ಆ ಪಾಯಿಂಟ್ ನಂಬರ್ 6 ಅಲ್ಲಿ ಈಗ ಸಿಕ್ಕಿದೆ, ಒಂದು ಅಸ್ಥಿಪಂಜರಕ್ಕೆ ಬೇಕಾದಂಥ ಪಾರ್ಟ್ಗಳೆಲ್ಲವೂ ಕೂಡ ಸಿಕ್ಕಿದೆ. ಸೊ 7 ಮತ್ತು 8 ಮೇಲೆ ಜನರಿಗೆ ಅಷ್ಟು ನಿರೀಕ್ಷೆಗಳು ಇರಲಿಲ್ಲ ಸಾರ್ವಜನಿಕ ವಲಯದಲ್ಲಿ. ಸೊ ನಿನ್ನೆ ಅಲ್ಲಿ ಏನು ಸಿಗಲಿಲ್ಲ ಕೂಡ. ಆದರೆ ಇವತ್ತು ಆಗ್ತಾ ಇರುವಂಥ ಕಾರ್ಯಾಚರಣೆ ಒಂದು ಬೇರೆಯದೇ ಕಾರ್ಯಾಚರಣೆ. ನಿನ್ನೆ ತನಕ ಆದಂಥ ಕಾರ್ಯಾಚರಣೆಗೂ ಕೂಡ ಅದು ಬಹಳ ಭಿನ್ನವಾಗಿರುವಂಥ ಕಾರ್ಯಾಚರಣೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಹಾಕಿರುವಂಥ ಭದ್ರತೆ, ಸೇರಿರುವಂಥ ಜನಸ್ತೋಮ, ಜನರಲ್ಲಿರುವಂಥ ಕುತೂಹಲ ಇಡೀ ದೇಶವೇ ಇವತ್ತು ಎದುರು ನೋಡ್ತಾ ಇದೆ. ಎಲ್ಲರೂ ಕೂಡ ಬಹುತೇಕ ಕಾದಿದ್ದು ಪಾಯಿಂಟ್ ನಂಬರ್ 9 ಇಂದ ಏನಾಗುತ್ತೆ ಅನ್ನುವಂಥ ಕಾರಣಕ್ಕೆ. ಯಾಕಂದರೆ ಒಂದು ಅದು ಹೆದ್ದಾರಿ ಪಕ್ಕದಲ್ಲಿದೆ ಮತ್ತು ಆತ ಮಾರ್ಕ್ ಮಾಡಿಕೊಂಡು ಹೋದಂಥ ರೀತಿ, ಮೊನ್ನೆ ಅಲ್ಲಿ ಕಾಡಿನ ಒಳಗಡೆ 1.5 ಕಿಲೋಮೀಟರ್ ಆತ ಮಾರ್ಕ್ ಮಾಡೋದಕ್ಕೆ ತೆಗೆದುಕೊಂಡ ಸಮಯ ಮತ್ತು ಇಲ್ಲಿ ಪಾಯಿಂಟ್ ನಂಬರ್ 9 ಇಂದ ಪಾಯಿಂಟ್ ನಂಬರ್ 13ವರೆಗೂ ಆತ ಮಾರ್ಕ್ ಮಾಡೋದಕ್ಕೆ ತೆಗೆದುಕೊಂಡಂಥ ಸಮಯ ನಾವು ನೋಡಿದ್ದು ಸುಮಾರು 12 ಅಥವಾ ಒಂದು 20 ನಿಮಿಷ ಅಷ್ಟೇ. ಆ 20 ನಿಮಿಷದೊಳಗೆ ಆತ ಪಾಯಿಂಟ್ ನಂಬರ್ 9 ಇಂದ ಪಾಯಿಂಟ್ ನಂಬರ್ 12ರವರೆಗೂ ಕೂಡ ಆತ ಮಾರ್ಕ್ ಮಾಡ್ಕೊಂಡು ಹೋಗಿದ್ದ. ಹಾಗಾಗಿ ಆತನಿಗೂ ಬಹಳ ಕಾನ್ಫಿಡೆನ್ಸ್ ಇದ್ದಿದ್ದನ್ನು ನಾವು ಕೂಡ ಗಮನಿಸಿದ್ವಿ. ನಾವು ಹತ್ತಿರದಿಂದ ನೋಡಿದ್ವಿ ಅದನ್ನ. ಅಂದ್ರೆ ಆತ ಮಾರ್ಕ್ ಮಾಡೋದು, ಒಂದು ಮರ ನೋಡ್ತಾನೆ, ಕೆಳಗಡೆ ಕುತ್ಕೊಳ್ತಾನೆ, ಈ ಜಾಗ ಅಂತ ಆತ ಪಕ್ಕಾ ಮಾಡ್ಕೊಂಡಿದ್ದ. ಹಾಗಾಗಿ ಆತನ ಒಂದು ಕಾನ್ಫಿಡೆನ್ಸ್ ಮತ್ತು ಜನರ ಒಂದು ನಿರೀಕ್ಷೆಗೆ ಪೂರಕವಾಗಿ ಇವತ್ತು ಏನಾದರೂ ಡೆವಲಪ್ಮೆಂಟ್ ಆಗುತ್ತಾ ಅನ್ನುವಂಥ ನಿರೀಕ್ಷೆಗಳು ಇದೆ. ಸಾಕಷ್ಟು ನಿರೀಕ್ಷೆಗಳು ಇದೆ ಅನ್ನುವಂಥದ್ದು ಪೊಲೀಸ್ ಅಧಿಕಾರಿಗಳು ಕೂಡ ಗೊತ್ತಿರೋ ತರ ಕಾಣಿಸ್ತಾ ಇದೆ. ಅದೇ ಕಾರಣಕ್ಕೆ ಬಹಳ ಭದ್ರತೆಯನ್ನು ಕೂಡ ಇಲ್ಲಿ ಹಾಕಿದ್ದಾರೆ.
ಆದಿತ್ಯ, ಒಂದು ನೀವು ಹೇಳ್ತಾ ಇದ್ರಿ ಈ ಸ್ನಾನಘಟ್ಟ ಇದೆ, ಸ್ನಾನಘಟ್ಟದ ಪೂರ್ತಿ ಎಂಟೈರು ಸ್ನಾನಘಟ್ಟದ ರೌಂಡ್ ಏನಿದೆ ಅಂದರೆ ಈ ಕಡೆಯಿಂದ ಹೆದ್ದಾರಿ ಪಕ್ಕದಲ್ಲಿದೆ, ಮತ್ತು ಆ ಕಡೆಯಿಂದ ನೇತ್ರಾವತಿ ನದಿಯ ತೀರದಲ್ಲಿ ಪಾಯಿಂಟ್ ನಂಬರ್ 1ರಿಂದ ಪಾಯಿಂಟ್ ನಂಬರ್ 8ರವರೆಗೆ ಕಾರ್ಯ ಮುಗಿದೋಗಿದೆ. ಈಗ ಇಲ್ಲಿ ಯಾವುದೇ ಥರ ನದಿ ನೀರು ಹರಿತಾ ಇಲ್ಲ, ಇನ್ನೊಂದು ಕಡೆ ಮಣ್ಣು ಕೂಡ ಕೊಚ್ಚಿ ಹೋಗುವಂತಹ ಜಾಗನೂ ಅಲ್ಲ. ಹಾಗಾದರೆ ಈ ಭಾಗದಲ್ಲಿ ಏನಾದರೂ ಸಿಗ್ಬೋದಾ? ಮಾನವನಿಗೆ ಸಂಬಂಧಪಟ್ಟಂತಹ ಮೂಳೆಗಳು ಸಿಗ್ಬೋದಾ? ಇಲ್ಲಿ ಅಧಿಕಾರಿಗಳು ಇವತ್ತೇನಾದರೂ ಸಕ್ಸಸ್ ಆಗ್ತಾರಾ? ಅನಾಮಿಕ ಏನಾದರೂ ಸಕ್ಸಸ್ ಆಗ್ತಾನಾ ಇವತ್ತು ಅಂತ?
ಪ್ರಕಾಶ್ ಅವರು, ಹೌದು, ಸಾಮಾನ್ಯವಾಗಿ ಜನರಲ್ಲಿರುವಂತಹ ಕುತೂಹಲ ಕೂಡ ಇದೆ. ಯಾಕಂದ್ರೆ ಫಸ್ಟಿಗೆ ಜನರಿಗೊಂದು ಪ್ರೂಫ್ ಬೇಕಿತ್ತು, ಏನು ಅಂದ್ರೆ ಅಲ್ಲಿ ಇದೆಯೋ ಇಲ್ವೋ ಅಂತ, ಆತ ಮಾಡಿರುವಂಥ ಆರೋಪ ನಿಜಾನ ಸುಳ್ಳ ಅನ್ನೋದು, ನಿಜವಾಗ್ಲೂ ಆತ ಹೂತಿದಾನ ಇಲ್ವಾ ಅನ್ನುವಂಥದ್ದು. ಯಾಕಂದ್ರೆ ಪಾಯಿಂಟ್ ನಂಬರ್ 1 ಇಂದ ಪಾಯಿಂಟ್ ನಂಬರ್ 5 ತನಕ ಏನೂ ಸಿಗ್ಲಿಲ್ಲ. ಆಗ ಜನ ಒಂದು ಕನ್ಕ್ಲೂಷನ್ಗೆ ಏನೋ ಬಂದ್ರು ಅಂತರ ಆಯ್ತು, ಆ ಥರ ಅಂದ್ರೆ ಏನೂ ಇಲ್ವೇನೋ, ಸುಮ್ಮನೆ ಈ ಥರ ಆರೋಪ ಮಾಡ್ತಾ ಇದ್ದಾರಾ ಅಂತ. ಆದ್ರೆ 6 ಅಲ್ಲಿ ಯಾವಾಗ ಸಿಕ್ತೋ ಆಗ ಒಂದು ಅಧಿಕಾರಿಗಳು ಕೂಡ ಕನ್ಕ್ಲೂಷನ್ಗೆ ಬಂದ್ರು, ಅಂದ್ರೆ ಇದು ಮಾಡ್ತಾ ಇರುವಂಥ ಆರೋಪ ನಿಜವಾಗಿದೆ ಸ್ವಲ್ಪ ಮಟ್ಟಿಗೆ, ಮತ್ತು ಅಲ್ಲಿ ಕಳೆ ಬರಹ ಕೂಡ ಸಿಕ್ಕಿದೆ. ಅದರ ಮುಂದಿನ ಫ್ಯೂಚರ್ ಭವಿಷ್ಯ ಏನು ಗೊತ್ತಿಲ್ಲ, ಅದು ವರದಿ ಬರಬೇಕಾಗಿದೆ, ಪೋಸ್ಟ್ ಮಾರ್ಟಮ್ ಆಗಿದೆಯೋ, ಎಲ್ಲ ಪೊಲೀಸ್ ಕ್ರಿಯೆಗಳು ಆಗಿ ಅದು ದಫನ ಮಾಡಲಾಗಿದೆ ಗೊತ್ತಿಲ್ಲ. ಆದರೂ ಅದು ಆತನಿಗೆ ಒಂದು ಬೋನಸ್ ಅಂತ ಹೇಳ್ಬೋದು. ಮುಂದೆ 7 ಅಲ್ಲಿ ಸಿಗ್ಲಿಲ್ಲ, 8 ಅಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ ಸಂದರ್ಭ ಮೊನ್ನೆ ಆದಷ್ಟು ನಿರಾಸಾಭಾವ ನಿನ್ನೆ ಆಗಲಿಲ್ಲ, ಜನರಿಂದ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗಲಿಲ್ಲ. ಯಾಕಂದರೆ ಇದೇ ಅನ್ನುವಂಥದ್ದು ಪ್ರೂವ್ ಆಗಿದೆ, ಆತ ಹೇಳಿದ ಜಾಗದಲ್ಲಿ ಒಂದು ಕಡೆ ಸಿಕ್ಕಿದೆ, ಇನ್ನು ಮುಂದಕ್ಕೆ ಸಿಗಬಹುದು ಅನ್ನುವಂಥದ್ದು. ಸೊ ನಿನ್ನೆ ಸಿಗಲಿಲ್ಲ, ಬಟ್ ಇವತ್ತು ಆತನಿಗೂ ಕೂಡ ಅದು ಡಿಸೈಡಿಂಗ್ ಅಂತ. ಆತ ತೋರಿಸಿರುವಂಥ ಜಾಗಕ್ಕೆ ಇವತ್ತು ಆತನಿಗೆ ಯಾವುದೇ ರೀತಿಯ ರಿಯಾಯಿತಿಗಳು ಇಲ್ಲ. ಅಲ್ಲಿ ಪ್ರವಾಹ ಬಂತು, ನೀರು ಬಂತು, ಮತ್ತೊಂದು ಬಂತು ಅಂತ ಹೇಳೋದಕ್ಕೆ ಅವಕಾಶಗಳು ಇಲ್ಲ. ಹಾಗಾಗಿ ಇಲ್ಲಿ ಆತ ತೋರಿಸ್ತಾ ಇರುವಂಥ ಜಾಗಗಳು ಏನಿದೆಯೋ ಅದು ಪಾಯಿಂಟ್ ನಂಬರ್ 9 ಆಗಿರ್ಬೋದು, ಪಾಯಿಂಟ್ ನಂಬರ್ 10 ಆಗಿರ್ಬೋದು, ಪಾಯಿಂಟ್ ನಂಬರ್ 11 ಆಗಿರ್ಬೋದು, point number 12 ಆಗಿರ್ಬೋದು.
Okay
ಸೊ ಇಲ್ಲಿ ಇದು ನಿರ್ಣಾಯಕ. ಮತ್ತು ಆತ ಮಾಡಿರುವಂಥ ಕೆಲವು ಗಂಭೀರ ಆರೋಪಗಳು ಇದೆ. ಅಂದರೆ ಕಲ್ಲೇರಿಯ ಒಂದು ಶಾಲಾ ಬಾಲಕಿಯ ಕಥೆಯನ್ನು ಆತ ಹೇಳ್ತಾನೆ. ಆಕೆ ಕೇವಲ ಯೂನಿಫಾರ್ಮಲ್ಲಿ ಆಕೆಯ ದೇಹ ಪತ್ತೆ ಆಗುತ್ತೆ, ಲೈಂಗಿಕ ಆಕ್ರಮಣವಾಗಿರುವಂಥ ರೀತಿಯಲ್ಲಿ ಕಾಣಿಸುತ್ತೆ. 12, 13, 16 ವರ್ಷದ ಒಳಗಿನ ಬಾಲಕಿ ಆಕೆ. ಸೊ ಇದು ಜನರಲ್ಲಿರುವಂಥ ಭಾವನೆಯನ್ನು ಕೂಡ ಕೆರಳಿಸಿದೆ. ಸೊ ಎಲ್ಲರಿಗಿಂತ, ಈ ಎಲ್ಲ ಪಾಯಿಂಟ್ಗಳಿಗಿಂತ ಜನರಿಗಿರುವಂಥ ಕುತೂಹಲ ಎಲ್ಲಿದೆ ಅಂತ ಹೇಳಿದರೆ ಅದು ಆ ಕಲ್ಲೇರಿಯ ಜಾಗದಲ್ಲಿ. ಸೊ ಕಲ್ಲೇರಿಯ ಜಾಗಕ್ಕೆ ಆತ ಹೋಗಬೇಕು ಅಂತ ಆದರೆ ಈ ಪರೀಕ್ಷೆಗಳನ್ನು ಆತ ದಾಟ್ಕೊಂಡು ಹೋಗಬೇಕಾಗುತ್ತೆ. ಇಲ್ಲಿ ಆತ ಮಾಡಿರುವಂಥ ಆರೋಪಗಳು ನಿಜ ಅನ್ನುವಂಥದ್ದನ್ನು ಆತ ಸಾಬೀತು ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತು ಆತ ತೋರಿಸುವಂಥ ಜಾಗದಲ್ಲಿ ಕಳೇಬರ ಸಿಗಲೇಬೇಕಾಗಿರುವಂಥ ಪರಿಸ್ಥಿತಿ ಆತನಿಗೂ ಇದೆ, ಆತನ ಪರವಾಗಿರುವಂಥ ವಕೀಲರಿಗೂ ಕೂಡ ಇದೆ. ಯಾಕಂದರೆ ಸರತಿ ಸಾಲಿನಲ್ಲಿ 9, 10, 11, 12 ಬದಿ ಬದಿಯಲ್ಲೇ ಇದೆ, ಅದಕ್ಕೊಂದು 100 ಮೀಟರ್ ಡಿಸ್ಟೆನ್ಸ್ ಕೂಡ ಇಲ್ಲ. ಮತ್ತು ಅಲ್ಲಿರುವಂಥ ಒಂದು ಪ್ಯಾಟರ್ನ್ ಏನು ಅಂದರೆ ಮರ ಇದೆ, ಬೃಹದಾಕಾರದ ಮರ ಇದೆ, ಆ ರಂಬೆ ಕೊಂಬೆಗಳ ವ್ಯಾಪ್ತಿ ಎಲ್ಲಿ ತನಕ ಇದೆಯೋ ಆ ಭಾಗದಲ್ಲಿ ಆತ ಮಾರ್ಕ್ ಮಾಡಿರುವಂಥದ್ದನ್ನು ಕೂಡ ಗಮನಿಸ್ಬೋದು. ಮತ್ತು ಆತ ಹೇಳಿರೋ ರೀತಿಯಲ್ಲಿ 3ರಿಂದ 4 ಅಡಿಯ ಒಳಗಡೆ ಸಿಗುತ್ತೆ ಅನ್ನುವಂಥ ಮಾಹಿತಿ. ಆದರೆ ಅಧಿಕಾರಿಗಳು ಸುಮಾರು 8 ಅಡಿಯವರೆಗೂ ಕೂಡ ಅವರು ಅಗಲಕ್ಕೆ ಹೋಗುವಂಥದ್ದು ಕೂಡ ಇದೆ. ಹಾಗಾಗಿ ಇವತ್ತು ನಿರ್ಣಾಯಕ, ಅನಾಮಿಕನ ಆರೋಪಗಳ ಭವಿಷ್ಯವನ್ನು ನಿರ್ಣಯ ಮಾಡುವಂಥದ್ದು, ಇಡೀ ಪ್ರಕರಣಕ್ಕೆ ಒಂದು ದಿಕ್ಕನ್ನು ತೋರಿಸುವಂಥ ದಿನ ಇದು. ಅದೇ ಕಾರಣಕ್ಕೋಸ್ಕರ ಇದು ಬಹಳ ತೀವ್ರ ಸ್ವರೂಪದ ರೀತಿಯಲ್ಲಿ ನಮ್ಗೆ ಕಾಣಿಸ್ತಾ ಇದೆ.
okay.
ಒಂದು ಹೈ ವೋಲ್ಟೇಜ್ ಕಾರ್ಯಾಚರಣೆ ನಿನ್ನೆವರೆಗೂ ಒಂದು ಲೆಕ್ಕ ಆದರೆ ಇವತ್ತಿನ ಒಂದು ಲೆಕ್ಕ ಈ ಥರ ಇದೆ ಪ್ರಕಾಶ್.
ಸಂತೋಷ್, ಇದು ಏನಂತಂದ್ರೆ ಈಗಾಗಲೇ ಆದಿತ್ಯ ಸಾಕಷ್ಟು ನಮ್ಮ ಜೊತೆ ಹಂಚ್ಕೊಂಡಿದ್ದು, ಜೊತೆಗೆ ಸಾಕಷ್ಟು ಮಾಹಿತಿಗಳನ್ನು ಕೂಡ ಈಗಾಗಲೇ ವೀಕ್ಷಕರಿಗೆ ಇಟ್ಟಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ 9ರಲ್ಲಿ ಉತ್ಖನನ ಕಾರ್ಯ ಕೂಡ ಆರಂಭವಾಗುತ್ತೆ. ಜೊತೆಗೆ ಮತ್ತಷ್ಟು ಮಾಹಿತಿ ಹೊರಗೆ ಬರುತ್ತೆ. ಪಾಯಿಂಟ್ ನಂಬರ್ 9, 10 ಮತ್ತು 11ನಲ್ಲಿ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅನಾಮಿಕಾ ಹೇಳಿರುವಂತಹ ಪ್ರಕಾರ ಇಲ್ಲಿ ಸಾಕಷ್ಟು ಈ ಭಾಗದಲ್ಲಿ ಸಾಕಷ್ಟು ನಿರೀಕ್ಷೆ ಇದೆ ಅನ್ನುವ ಮಾಹಿತಿ ಇರುವಂಥದ್ದು. ಅಧಿಕಾರಿಗಳು ಬಂದಿದ್ದಾರೆ, ಕೆಲವೊಂದಿಷ್ಟು ಮಾಹಿತಿಯನ್ನು ಕೂಡ ಹೇಳ್ತಾ ಇದ್ರು. ಒಂದು ಕಳೆದ ಒಂದು ವಾರದಿಂದಲೂ ಸಾಕಷ್ಟು ನಿರಂತರವಾಗಿ ವರದಿಯನ್ನು ಪ್ರಸಾರ ಮಾಡಿದ್ದಾರೆ. ನಮ್ಮ ಮಂಗಳೂರು ಪ್ರತಿನಿಧಿ ಆದಿತ್ಯ ಕೂಡ ಅವರು ಸಾಕಷ್ಟು ಹಂಚ್ಕೊಳ್ತಾ ಇದ್ರು. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅನಾಮಿಕ ಕೂಡ ಇಲ್ಲಿಗೆ ಕರೆತರುವಂತಹ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಅವರ ಸಮ್ಮುಖದಲ್ಲಿ, ಜೊತೆಗೆ ಇಲ್ಲಿನ ಸ್ಥಳೀಯ ಅಧಿಕಾರಿಗಳ ಸಮ್ಮುಖದಲ್ಲಿ ಸಿಬ್ಬಂದಿಗಳು ಇನ್ನೇನು ಉತ್ಖನನ ಕಾರ್ಯ ಆರಂಭ ಮಾಡ್ತಾರೆ ಅನ್ನುವ.